ಬೋಳಾರ ತ್ರಿಶಾಲ್ ಕೆ ಪೂಜಾರಿಯಲ್ಲೂ ಕುಶಕರೆಟ್ ಲವಕರ ನಾರಾವಿ ರಕ್ಷಿತ್ ಯುವರಾಜ್ ಜೈನರಲ್ಲೂ ಅಡ್ಡಪಲಾಯದ ವಿಭಾಗದ ಫೈನಲ್ ಸ್ಪರ್ಧೆ. ಕುಶಕರೆತ್ತ ಕುಶಕರೆತ್ತ ಕುಶಕರೆಟ್ ಬತ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲಿಗೆ 20ನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬಳಕೂಟದ ಅಡಬಲಾಯದ ವಿಭಾಗದ ಒಂದನೇ ಬಹುಮಾನ.
ವೀಕ್ಷಕರೇ, ಅಡ್ಡ ಹಲಗೆ ವಿಭಾಗದಲ್ಲಿ ಒಟ್ಟು 3 ಜೊತೆ ಕೋಣಗಳು ಸ್ಪರ್ಧಿಸಿದ್ದು, ಅಂತಿಮ ಹಂತದಲ್ಲಿ ಬೋಳಾರ ತ್ರಿಶಾಲ್ ಕೆ ಪೂಜಾರಿ ಮತ್ತು ನಾರಾವಿ ಯುವರಾಜ್ ಜೈನ್ ರವರ ನಡುವೆ ಪೈಪೋಟಿ ಇದ್ದು, ಪ್ರಥಮ ಸ್ಥಾನವನ್ನು ಬೋಳಾರ ತ್ರಿಶಾಲ್ ಕೆ ಪೂಜಾರಿಯವರ ಕೋಣಗಳು ಪಡೆದಿದೆ. ಇದೀಗ ನಮ್ಮ ಜೊತೆ ಇದ್ದಾರೆ. Congratulations sir. Sir, ಹೇಗೆ ಅನಿಸ್ತುಂಟು?
ತುಂಬ ಖುಷಿ ಆಗ್ತಾ ಉಂಟು. ಈ ವರ್ಷದ 7ನೇ ಕಂಬಳ, 6 ಫಸ್ಟ್ 1 ಸೆಕೆಂಡ್ ಆಗಿದೆ. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತು ಕೋಣ.
ಈ ವರ್ಷದ 7 ಕಂಬಳಗಳಲ್ಲಿ 6 ಪ್ರಥಮ, 1 ದ್ವಿತೀಯ ಸ್ಥಾನವನ್ನು ಪಡೆದಿದೆ.
6 ಪ್ರಥಮ, 1
Okay, congratulations sir. ನಿಮ್ಮ ಕೋಣಗಳನ್ನು ಓಡಿಸಿದಂಥ ಸಾವ್ಯ ಗಂಗಯ್ಯ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಏನು ಹೇಳ್ತೀರಿ ಈಗ?
ಎಲ್ಲ ಖುಷಿ ಆಯಿತು ನಮಗೆ. ಇದು ಎಲ್ಲ 6 ಕಂಬಳದಲ್ಲಿ 6 ಫಸ್ಟ್ ಮೆಡಲ್ ಮಾಡಿದ್ದು, ಒಂದು ಕಂಬಳದಲ್ಲಿ ಸೆಕೆಂಡ್ ಮೆಡಲ್ ಆಯಿತು. ಅದು ನಮಗೆಲ್ಲ ಖುಷಿ ಆಯಿತು ಇವತ್ತು. ಹೌದು, ಖುಷಿ ಆಯಿತು.
ವೀಕ್ಷಕರೇ, ಕಂಬಳದಲ್ಲಿಯೇ ಅತ್ಯಂತ ಹಿರಿಯ ವಯಸ್ಸಿನ ಓಟಗಾರ ಅನ್ನುವಂಥದ್ದು ಸಾವ್ಯ ಗಂಗಯ್ಯ ಪೂಜಾರಿ ಅವರು. ಇವರು ಬೋಳಾರ ತ್ರಿಶಾಲ್ ಕೆ ಪೂಜಾರಿ ಅವರ ಅಡ್ಡ ಹಲಗೆ ವಿಭಾಗದಲ್ಲಿ ಇವತ್ತು ಕೋಣಗಳನ್ನು ಓಡಿಸಿದ್ದಾರೆ, ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಸರ್, ಏನು ಹೇಳ್ತೀರಾ? ಹಿರಿಯ ವಯಸ್ಸಿನ ನೀವು ಈಗ ಇವತ್ತು ಕೂಡ ಪ್ರಥಮ ಸ್ಥಾನವನ್ನು ಪಡೆದಿದ್ದೀರಿ, ಈ ಬಗ್ಗೆ ಏನು ಹೇಳ್ತೀರಾ ಸರ್?
ಇವಾಗ ನಮಗೆ ಸಂತೋಷ ಆಗ್ತದೆ ಉಂಟು. ಎಲ್ಲ ಕಂಬಳದಲ್ಲಿ ಫಸ್ಟು 10, ಹೋದ ವರ್ಷ 10 ಮೆಡಲ್ ಫಸ್ಟ್ ಮೆಡಲ್ ಮಾಡಿದೆ, ಈ ಸಲ 6 ಮೆಡಲ್ ಮಾಡಿದೆ ಅಂತ ಸಂತೋಷ ಖುಷಿ ಆಗ್ತುಂಟು. ಹೌದು.
Congratulations sir. ನಿಮ್ಮ ಎಲ್ಲ ಟೀಮ್ಗೂ ಕಂಗ್ರಾಚುಲೇಷನ್ಸ್. ಬೋಳಾರ ತ್ರಿಶಾಲ್ ಕೆ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, 2022ರ ವರ್ಷದಲ್ಲಿ ತಮ್ಮ ಕೋಣಗಳು ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದಿದೆ. ಇದೀಗ ಈ ಬಾರಿ 6 ಪ್ರಥಮ, 1 ದ್ವಿತೀಯ ಪ್ರಶಸ್ತಿ ಪಡೆದಿದೆ ಅಂತ ಹೇಳಿದ್ದಾರೆ ನಿಮ್ಮ ಟೀಮ್ ಅವರು. ಏನು ಹೇಳ್ತೀರಿ ಸರ್?
ಏನಿಲ್ಲ, ಕೋಣಗಳು ಓಡ್ತದೆ ಮತ್ತು ನಮ್ಮ ಎಲ್ಲ ಟೀಮಿನ ಪ್ರಯತ್ನ ಮತ್ತು ಓಡಿಸುವವರದ್ದೆಲ್ಲ ಪ್ರಯತ್ನಕ್ಕೆ ನಮಗೊಂದು ಪ್ರತಿಫಲ ಸಿಕ್ಕಿದೆ. ಹೌದು, ಖುಷಿ ಆಗುತ್ತೆ.
Thank you sir.